ತಲ್ವಾರ್ ಇದ್ರ ಎರಡವ ಇದನ್ ಕೊಡ್ಬೇಕು ತಲ್ವಾರ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ?
ತಿನ್ನೋದು ಕೆಮ್ಮ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂತ ಅನ್ಕೊಂಡು ನೋಡ್ರಿ. ನಾನು ಕೂಡ ಆರಾಮದೀನಿ. ಬನ್ನಿ ಫ್ರೆಂಡ್ಸ, ಮತ್ತೆ welcome back ಅನ್ಬೋದು. ಯಾಕಂದ್ರೆ 10 ದಿನಗಳಾಯಿತು ಯಾವುದೇ ರೀತಿ ಡೈಲಿ ಲಾಗ್ ಆಗಲಿ ರೆಸಿಪಿಗಳಾಗಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ. ಯಾವ ಕಾರಣಕ್ಕೋಸ್ಕರ ಆಗಿಲ್ಲ, ಯಾವ ಇದಕ್ಕೋಸ್ಕರ ಆಗಿಲ್ಲ ಅನ್ನೋದನ್ನು ಆಲ್ರೆಡಿ ತಮ್ಮನೇಲಿ ನೋಡ ನಿಮ್ಗೆ ಅರ್ಥ ಆಗಿರುತ್ತೆ. ಹಾಸ್ಪಿಟಲಲ್ಲಿ ಇದ್ದೀರಿ ಫ್ರೆಂಡ್ಸ್ 10 ದಿನಗಳ ಕಾಲ. ಯಾತಕ್ಕೋಸ್ಕರ ಏನಾಗಿತ್ತು ಅನ್ನೋದನ್ನು ಕೂಡ ಈ ವಿಡಿಯೋದೊಳಗೆ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ದರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಸಾಕಷ್ಟು ಜನ ಕಮೆಂಟ್ ಹಾಕ್ತಾ ಇದ್ದೀರಾ, ಯಾಕ್ರಿ ಸಿಸ್ಟರ್ ವಿಡಿಯೋ ಹಾಕ್ತಾ ಇಲ್ಲ, ಬರ್ತಾ ಇಲ್ಲ ಅಂತೇಳಿ. ಅನಿವಾರ್ಯ ಕಾರಣಗಳಿಂದ, ನನ್ನ ಅನಿವಾರ್ಯ ಪರಿಸ್ಥಿತಿಗಳಿಂದ ನನಗೆ ವಿಡಿಯೋನ ಅಷ್ಟೊಂದು ಡೈಲಿ ಅಪ್ಡೇಟ್ನ 10 ದಿನಗಳಿಂದ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ಇನ್ನು ಮುಂದೆ ಕಂಟಿನ್ಯೂವರ್ಸ್ ಆಗಿ ನಾನು ಡೈಲಿ ಒಂದೊಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ ಇವತ್ತಿನ ವಿಡಿಯೋದೊಳಗೆ ನಾನು ಪ್ರಾಮಿಸ್ ಮಾಡ್ತಾ ಇದ್ದೀನಿ ರೀ ಫ್ರೆಂಡ್ಸ್. ಯಾಕಂದ್ರೆ ಸಾಕಷ್ಟು ಜನ ನನಗೋಸ್ಕರ, ನನ್ನ ವಿಡಿಯೋಕ್ಕೋಸ್ಕರ ಕಾಯ್ತಾರಂದ್ರೆ ನಾನು ಕೂಡ ಒಂದು ಸ್ವಲ್ಪ ಎಷ್ಟೇ ನನ್ನ ಕೆಲಸಗಳು ಬ್ಯುಸಿ ಇದ್ದರೂ ಕೂಡ ಸ್ವಲ್ಪ ಇಲ್ಲ ಸ್ವಲ್ಪ ನನ್ನ ಅಪ್ಡೇಟ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀನಿ ರೀ. ಹಾಗೆ ಇವತ್ತಿನ ಲಾಗ್ನೊಳಗೆ ಏನು ರೆಸಿಪಿ ಅಂತ ಅನ್ನೋದನ್ನು ಶೇರ್ ಮಾಡ್ಕೋತೀನಿ. ಈಗ ಟೈಮ್ ಆಲ್ರೆಡಿ ಮಧ್ಯಾಹ್ನ 12 ಗಂಟೆ ಮೇಲಾಗಿದ್ರೆ ಫ್ರೆಂಡ್ಸ. ಬೆಳಗಿನ ನಾಷ್ಟ, ಬೆಳಗಿನ ರೂಟೀನ್ ಅದೆಲ್ಲ ಮುಗಿಸ್ಕೊಂಡು ಈಗ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು. ಏನು ಅಡುಗೆ ಮಾಡ್ತೀನಿ, ಹಾಗೆ ಇವತ್ತಿನ ರೆಸಿಪಿ ಏನು ಅನ್ನೋದನ್ನು ಕೂಡ ಈಗ ಶೇರ್ ಮಾಡ್ಕೋತಾ ಇದ್ದೀನಿ ನೋಡಿ. ಇವತ್ತು ನಾನು ಮಾಡ್ತಾ ಇರೋ ರೆಸಿಪಿ ಅಂದರೆ ಪಾಲಕ್ ಪರೋಟ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಮೊದಲಿಗೆ ಈ ಪಾಲಕ್ ಕಟ್ಟನ್ನ ಕ್ಲೀನಾಗಿ ಸೋಸಿಟ್ಕೋತೀನಿ ರೀ ಫ್ರೆಂಡ್ಸ. ಇದು ಸ್ಟಾರ್ ಬಜಾರಿಂದ ತೊಗೊಂಡು ಬಂದಿದ್ದು, ಇನ್ನೂ ಅಷ್ಟೇ ಇದೆ. ತಂದು ಕೂಡ ಒಂದು 4ರಿಂದ 5 ದಿನಗಳಾಯಿತು. ಆದರೆ ಇದನ್ನು ಓಪನ್ ಕೂಡ ಮಾಡಿರಲಿಲ್ಲ. ಇವತ್ತು ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇವತ್ತು ಹೆಲ್ದಿಯಾಗಿರುವಂಥ, ಟೇಸ್ಟಿಯಾಗಿರುವಂಥ ಒಂದು ಪಾಲಕ್ ಪರೋಟ ರೆಸಿಪಿನ ಶೇರ್ ಮಾಡ್ಕೋತೀನಿ ನೋಡಿರಿ. ಪಾಲಕ್ ಪರೋಟಕ್ಕೆ ಈಗ ನಾನು ಪಾಲಕ್ನ ಕ್ಲೀನ್ ಮಾಡಿ ಇಟ್ಕೊಂಡಿರೋ ಫ್ರೆಂಡ್ಸ. ನೋಡಿದ್ರಲ್ಲ, 2 ಕಟ್ಟು ಪಾಲಕ್ ಇತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇಷ್ಟು ಪಾಲಕ್ ಬಂದಿದ್ರೆ ಫ್ರೆಂಡ್ಸ್. ಅಂದ್ರೆ ಕ್ಲೀನಾಗಿರೋದನ್ನು ಅಷ್ಟೊಂದು ತೊಗೊಂಡು ಸ್ವಲ್ಪ ಜಾಸ್ತಿ ದಿನ ಆಗಿತ್ತಂತೆ, ಹಾಳು ಕೂಡ ಜಾಸ್ತಿ ಆಗಿತ್ತು. ಒಂದು 3ರಿಂದ 4 ದಿನಗಳಾಗಿತ್ತು ಆಲ್ರೆಡಿ ಪಾಲಕ್ನ ತೊಗೊಂಡು ಬಂದು. ಅದನ್ನು ನಾನೀಗ ಬಿಸಿ ನೀರಿಗೆ ನೀರು ಕೂಡ ಬಿಸಿ ಮಾಡ್ಲಿಕ್ಕೆ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೋತೀನಿ. ಮೊದಲಿಗೆ ಪಾಲಕ್ನ ಕ್ಲೀನ್ ಮಾಡಿಕೊಂಡು ಆಮೇಲೆ ನೀರಿಗೆ ಸೇರಿಸ್ಕೊತೀನಿ ನೋಡಿ. ಇದು ನಾನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಮೊದಲಿಗೆ ನೀರಲ್ಲಿ ಸ್ವಚ್ಛ ಮಾಡಿ ಇಟ್ಕೊಂಡು ಈಗ ನೀರು ಕೂಡ ಬಿಸಿ ಆಗ್ತದೆ. ಈ ರೀತಿ ಕಡ್ಡಿಗಳನ್ನು ಕೂಡ ತಕ್ಕೊಳ್ಳೋದು ಬೇಡ್ರಿ, ಅಷ್ಟನ್ನೇ ಸೇರಿಸ್ಕೋಬೇಕು. ಇದ್ರೊಳಗೇನೆ ಮೇನ್ ಪ್ರೋಟೀನ್ ಇರೋದು. ಅದ್ರ ಸಲುವಾಗಿ ಪಾಲಕ್ನ ಈ ರೀತಿ ಕಡ್ಡಿ ಸಮೇತನೇ ನಾನು ನೀರಿಗೆ ಹಾಕೋತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಈಗ ಒಂದು 2ರಿಂದ 3 ನಿಮಿಷ ಪೂರ್ಣ ಆರೋ ತನಕ ಬಿಟ್ಕೊಂಡಿದ್ದೆ ರೀ. ಬಿಸಿ ಇರುವಾಗಲೇ ಮಿಕ್ಸಿ ಜಾರಿಗೆ ಹಾಕೋಬಾರ್ದು ಅಂತೇಳಿ ಸ್ವಲ್ಪ ತಣ್ಣಗಾಗೋ ತನಕ ಬಿಟ್ಕೊಂಡು ಈಗ ನಾನು ಒಂದು ಮಿಕ್ಸಿ ಜಾರನ್ನ ತಗೊಂಡು ಅದನ್ನು ಪಾಲಕ್ನ ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ನೋಡಿರಿ, ಎಲ್ಲ ಪಾಲಕ್ನ ತಗೊಂಡು ಈಗ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನೀಗ ಒಂದಿಷ್ಟು ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಬೇಕಿದ್ದರೆ ನೀವು ಧನಿಯಾ ಕಾಳು ಕೂಡ ಆ್ಯಡ್ ಮಾಡ್ಕೋಬೋದು. ಕೊತ್ತಂಬರಿ ಇಲ್ಲ ಅಂದರೆ ಧನಿಯಾ ಕಾಳು ಕೂಡ ಆ್ಯಡ್ ಮಾಡ್ಕೊಂಡ್ರೆ ನಡೆಯುತ್ತೆ. ಹಾಗೆ 1 ಇಂಚಾಗುವಷ್ಟು ಹಸಿ ಶುಂಠಿನ ಹಾಕೋತಾ ಇದ್ದೀನಿ. ಅದಕ್ಕೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಸಿಮೆಣಸಿನ್ಕಾಯಿ ಕೂಡ ಸೇರಿಸ್ಕೊತಾ ಇದ್ದೀನಿ ರೀ. ಈಗ ಟೇಸ್ಟಿಗೆ ಅನುಗುಣವಾಗಿ ಉಪ್ಪು ಕೂಡ ಸೇರಿಸ್ಕೊತಾ ಇದ್ದೀನಿ. ಬೇಕಿದ್ರೆ ನೀವು ಜೀರಿಗೆ ಅಥವಾ ಅಜ್ವಾನ್ ಕೂಡ ಹಾಕೋಬೋದು. ನಾನು ಇದನ್ನು ಹಾಕೋತಾ ಇಲ್ಲ ಫ್ರೆಂಡ್ಸ್. ಇದನ್ನು ನಾನೀಗ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಇದು ನಾನೀಗ ಈ ರೀತಿಗೆ ಪೇಸ್ಟ್ ಮಾಡ್ಕೊಂಡಿನಿ ರೀ ಫ್ರೆಂಡ್ಸ. ಪಾಲಕ್ ಆಗಿರ್ಬೋದು, ಮೆಂತ್ಯ ಸೊಪ್ಪಾಗಿರ್ಬೋದು, ಸಬ್ಬಸಿಗೆ ಸೊಪ್ಪಾಗಿರ್ಬೋದು, ಯಾವುದೇ ಆಗಲಿ ಗ್ರೀನ್ ವೆಜಿಟೇಬಲ್ಸ್ ಅಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಫ್ರೆಂಡ್ಸ. ಇದು ಪಾಲಕ್ ಹಾಗೆ ತಿನ್ನಕ್ಕೆ ಇಷ್ಟಪಡಲಾರ್ದವ್ರು ಅಂದರೆ ಚಪಾತಿ ಜೊತೆ ಈ ರೀತಿ ಇದನ್ನೇನು ನಾನು ಗ್ರೇವಿನ ರೆಡಿ ಮಾಡ್ಕೊಂಡಿದ್ನಲ್ಲ ಫ್ರೆಂಡ್ಸ್, ಅದು ನಾನು ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ನಾನು ಈಗ 4 ಜನಕ್ಕೆ ಆಗುವಷ್ಟು ಪರೋಟನ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಒಂದು ಕಟ್ ಆಗುವಷ್ಟು ಪಾಲಕ್ದ ಗ್ರೇವಿನ ಮಾಡ್ಕೊಂಡಿದ್ದೀನಿ ರೀ ಫ್ರೆಂಡ್ಸ್. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನ ಆಲ್ರೆಡಿ ತೋರಿಸಿದ್ದೀನಿ. ಬೇಕಿದ್ರೆ ನೀವು ಇದಕ್ಕೂ ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಕಡಲೆ ಹಿಟ್ಟು ಅಕ್ಕಿ ಹಿಟ್ಟು ಯಾವುದನ್ನು ಆ್ಯಡ್ ಮಾಡ್ಕೋತಾ ಇಲ್ಲ. ಬರೀ ಗೋಧಿ ಹಿಟ್ಟಲ್ಲೇ ನಾನು ರುಬ್ಬಿಟ್ಕೊಂಡಿರುವಂಥ ಪಾಲಕ್ ಗ್ರೇವಿನ ಹಾಕ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ಕಲಸ್ಕೋತೀನಿ ರೀ ಫ್ರೆಂಡ್ಸ್. ಕಡಲೆ ಹಿಟ್ಟು ಹಾಕೋದ್ರಿಂದ ಕೂಡ ತುಂಬಾ ಟೇಸ್ಟ್ ಆಗ್ತಾವೆ. ಆದರೆ ನಾನು ಇವತ್ತು ಕಡಲೆ ಹಿಟ್ಟನ್ನ ಹಾಕ್ತಾಯಿಲ್ಲ. ಬರೀ ಚಪಾತಿ ಹಿಟ್ಟಿಗೆ ಅಂದರೆ ಗೋಧಿ ಹಿಟ್ಟಿಗೆ ನಾನು ಪಾಲಕ್ ಗ್ರೇವಿನ ಹಾಕ್ಕೊಂಡು ಹಿಟ್ಟನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ನೋಡಿ ಫ್ರೆಂಡ್ಸ, ಇದು ಪಾಲಕ್ ಕುದಿಸಿರುವಂಥ ನೀರು ಕೂಡ ಇದೇ ಗ್ರೇವಿಗೆ ಸೇರಿಸ್ಕೊತಾ ಇದ್ದೀನಿ. ಅಂದರೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಹಿಟ್ಟು ಕಲಸ್ಲಿಕ್ಕೆ ಇದೇ ನೀರನ್ನ ಬಳಸ್ತಾ ಇದ್ದೀನಿ. ಯಾಕಂದರೆ ಇದರಲ್ಲಿ ಪಾಲಕ್ ಕುದಿಸಿರೋದ್ರಿಂದ ಪ್ರೋಟೀನ್ ಅಂಶ ತುಂಬಾ ಇರುತ್ತೆ. ಇದನ್ನು ಚೆಲ್ಲೋದಕ್ಕಿಂತ ನಾವು ಹಿಟ್ಟು ನಾದೋದಕ್ಕೆ ಬಳಸಿದ್ರೆ, ಅಂದರೆ ಹಿಟ್ಟು ಕಲಸೋದಕ್ಕೆ ಬಳಸಿದ್ರಂತೂ ಇನ್ನೂ ಪ್ರೋಟೀನ ನಮ್ಗೆ ಜಾಸ್ತಿನೇ ಸಿಗ್ತದೆ ಅನ್ಬೋದು ನೋಡ್ರಿ.
ಈಗ ಹಿಟ್ಟನ್ನ ರೆಡಿ ಮಾಡ್ಕೊಂಡೆ ನೋಡಿ ಫ್ರೆಂಡ್ಸ. ಇದು ಸಾಫ್ಟಾಗಿ ಚಪಾತಿ ಹಿಟ್ಟನ್ನು ಯಾವ ರೀತಿ ಕಲಿಸ್ತೀವೋ ಅದೇ ರೀತಿಯೇ ನಾನು ಇದು ಪಾಲಕ್ ಹಿಟ್ಟನ್ನ ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ. ಕಾಣಿಸ್ತಾ ಇರ್ಬೋದು, ಯಾವುದೇ ರೀತಿ ಫುಡ್ ಕಲರ್ ಕೂಡ ಆ್ಯಡ್ ಮಾಡ್ಕೊಂಡಿಲ್ಲ. ಎಷ್ಟು ಗ್ರೀನಾಗಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಇನ್ನೂ ಕೂಡ ಸ್ವಲ್ಪ ವಿಂಡೋ ಬೆಳಕಿಂದ ಅಷ್ಟು ಕಲರು ಕ್ಲಿಯರಾಗಿ ಮೊಬೈಲ್ದೊಳಗೆ ಒಂದು ಸ್ವಲ್ಪ ಲೈಟಾಗಿ ಕಾಣಿಸ್ತಾ ಇದೆ, ಆದರೆ ತುಂಬಾ ಗ್ರೀನಾಗಿ ಕಾಣಿಸ್ತಾ ಇದೆ ಹಿಟ್ಟು, ಹೆಲ್ದಿಯಾಗಿರೋಂಥ. ಅಷ್ಟೊತ್ತಿಗೆ ಇದು ಪರೋಟ ಮಾಡ್ಕೋತಾನೆ ಒಂದು 10 ನಿಮಿಷ ಇದನ್ನು ನೆನೆಯಾಕೆ ಬಿಟ್ಕೋತೀನಿ ರೀ ನಾನು. ನೋಡಿ ಫ್ರೆಂಡ್ಸ, ಒಂದು 10 ನಿಮಿಷ ಹಿಟ್ಟು ನೆನೆಯೋಷ್ಟರಲ್ಲಿ ನಾನೀಗೊಂದು ಬಟಾಣಿ ಪಲಾವ್ನ ಮಾಡ್ಕೋತಾ ಇದ್ದೀನಿ. ಬಟಾಣಿ ಪಲಾವ್ಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಬಟಾಣಿನ ತೊಗೊಂಡಿದ್ದೀನಿ ರೀ ಫ್ರೆಂಡ್ಸ. ಹಸಿ ಬಟಾಣಿ ಅದಾವೆ, ಆದರೆ ಇದು ನಾನು ಫ್ರೀಝರಲ್ಲಿ ಇಟ್ಕೊಂಡಿದ್ದೆ, ಅದಕ್ಕೆ ಈ ರೀತಿ ಸ್ವಲ್ಪ ಗಟ್ಟಿಯಾಗಿ ಕಾಣಿಸ್ತಾ ಇದೆ ನಿಮ್ಗೆ. ಹಾಗೆ ಒಂದು ಸ್ಮಾಲ್ ಸೈಜು ಟೊಮಾಟೋನ ಕಟ್ ಮಾಡಿ ಇಟ್ಕೊಂಡಿನಿ. ಹಾಗೆ ಒಂದೆರಡು ಈರುಳ್ಳಿ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿ ಮೆಣಸಿನ್ಕಾಯಿ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೇಕಿದ್ದರೆ ನೀವು ರೆಡ್ ಚಿಲ್ಲಿ ಪೌಡ್ರ್ ಕೂಡ ಯೂಸ್ ಮಾಡ್ಬೋದು. ನಾನೀಗ ಹಸಿ ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಹಾಗೆ ಒಂದು ಗ್ಲಾಸ್ ಆಗುವಷ್ಟು ಅಕ್ಕಿನ ತೊಳೆದು ಇಟ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ಪಲಾವ್ಗೆ ಒಂದು ಸ್ವಲ್ಪ ಅಕ್ಕಿ ಒಂದು 10 ನಿಮಿಷ ಅಥವಾ 15 ನಿಮಿಷ ನೀರಲ್ಲಿ ನೆಂದ್ರೇ ತುಂಬಾ ಮಸ್ತ್ ಬರ್ತದೆ ಪಲಾವು. ಹಾಗೆ ಇವತ್ತು ನಾನು ಈ ಪಲಾವ್ಗೆ ಯೂಸ್ ಮಾಡ್ತಾ ಇರೋ ಮಸಾಲೆ ಮ್ಯಾಗಿ ಮ್ಯಾಜಿಕ್ ಮಸಾಲ ಅಂಥೇಳಿ, ಮಸಾಲ ಮ್ಯಾಜಿಕ್ ಅಂತೇಳಿ ತುಂಬಾ ಟೇಸ್ಟ್ ಆಗ್ತದೆ ಫ್ರೆಂಡ್ಸ. ಬೇಕಿದ್ದರೆ ನೀವು ಕೂಡ ಈ ಮಸಾಲಾನ ಯೂಸ್ ಮಾಡಿಕೊಂಡು ಒಮ್ಮೆ ಪಲಾವ್ ಮಾಡಿ ನೋಡಿ, ನೀವು ಕೂಡ ವಾವ್ ಅಂತೀರ, ಆ ರೀತಿ ಟೇಸ್ಟ್ ಆಗುತ್ತೆ. ಹಾಗೆ ನೋಡಿರಿ, ಈಗ ಒಗ್ಗರಣೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಕುಕ್ಕರ್ ಕೂಡ ಬಿಸಿ ಮಾಡ್ಲಿಕ್ಕೆ ಇಟ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ಅದಕ್ಕೆ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆ ಕೂಡ ಒಂದು ಸ್ವಲ್ಪ ಬಿಸಿ ಆಯ್ತು ಫ್ರೆಂಡ್ಸ. ಅದಕ್ಕೆ ನಾನೀಗ 1 ಸ್ಪೂನ್ ಆಗುವಷ್ಟು ಉದ್ದಿನ ಬೇಳೆನ ಸೇರಿಸ್ಕೋತಾ ಇದ್ದೀನಿ ಒಗ್ಗರಣೆಗೆ. ಹಾಗೆ ಹಸಿಮೆಣಸಿನ್ಕಾಯಿ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಸಿ ಬಟಾಣಿ, ಟೊಮೆಟೊ, ಬೇಕಿದ್ರೆ ನೀವು ಯಾವುದೇ ರೀತಿ ತರಕಾರಿ ಹಾಕಿದ್ರು ಕೂಡ ಪಲಾವ್ ತುಂಬಾ ಟೇಸ್ಟ್ ಆಗುತ್ತೆ. ಎಷ್ಟು ತರಕಾರಿನ ಆ್ಯಡ್ ಮಾಡ್ಕೋತೀವೋ ಅಷ್ಟು ಪಲಾವ್ ಟೇಸ್ಟಿ ಆಗ್ತದೆ.
ಟೈಮ್ ನೋಡ್ರಿ, ಮಧ್ಯಾಹ್ನ 1 ಗಂಟೆ ಆಗೇ ಬಿಡ್ತು. 1 ಗಂಟೆ ಆಗೋ ಅಷ್ಟರಲ್ಲಿ ಚಿನ್ನ ಸ್ಕೂಲಿನಿಂದ ಬಂದರೆ ಫ್ರೆಂಡ್ಸ. ಇನ್ನೂ ಅಡುಗೆ ಕೆಲಸ ಸ್ಟಾರ್ಟ್ ಇತ್ತು. ಅಡುಗೆ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಮಾಮಿ ನನ್ಗೆ ವಿಡಿಯೋ ಮಾಡ್ಬಾ ಅಂತ ಕರೆದಾರೆ ಫ್ರೆಂಡ್ಸ್. ಅದ್ರ ಸಲುವಾಗಿ ಅವನ ಶಿವಾಜಿ ಗೆಟಪ್ ಯಾವ ರೀತಿ ಅನ್ನಿಸ್ತಾ ಇದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಇನ್ನೂ ಕೂಡ ಶಿವಾಜಿ ಗೆಟಪ್ಪಿಂದ ವಿಡಿಯೋ ಕೂಡ ನೆಕ್ಸ್ಟ್ ಅದ ರೀ, ಅದನ್ನು ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ರಿ. ಇವತ್ತು ಮಕ್ಕಳಿಗೆ ಏನೋ ಒಂಥರ ಹೊಸ ಗೆಟಪ್ ಹಾಕಿಸಿದ್ರೆ ಅವ್ರಿಗಾಗುವಷ್ಟು ಖುಷಿ. ನಾವು ಕೂಡ ಸಣ್ಣವರಿದ್ದಾಗ ಅದೇ ರೀತಿ ಮಾಡಿದ್ದೀವಿ ಅಂತ ಅನಿಸುತ್ತೆ. ಯಾಕಂದ್ರೆ ಪ್ರತಿಯೊಂದು ಮೂಮೆಂಟ್ ಕೂಡ ಮಕ್ಕಳು ಅಷ್ಟೇ ಖುಷಿಲಿಂದ ಎಂಜಾಯ್ ಮಾಡ್ತಾರೆ. ಚಿನ್ನು ಕೂಡ ಅದೇ ರೀತಿಲಿ ಅವನು ಶಿವಾಜಿ ಗೆಟಪ್ನ ಹಾಕ್ಕೊಂಡು ಮನೆಗೆ ಬಂದಿದ್ದಾರೆ ಫ್ರೆಂಡ್ಸ್. ಅಲ್ಲಿ ಕೂಡ ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ನ ತೊಗೊಂಡೆ. ನಾನೀಗ ಪರೋಟದೊಳಗೆ ಕಾಂಬಿನೇಷನ್ ಆಗಿ ರಾಯ್ತ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ರಾಯ್ತಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ನ ಹಾಕಿ ಮಾಡ್ಕೋತಾ ಇದ್ದೀನಿ ಅಂತ ನೋಡಿರಿ. ಹ್ಞೂ ರೀ, ನಮ್ಮ ಚಿನ್ನು ನೋಡ್ರಿ, ಹ್ಞೂ ರೀ ಎಲ್ಲ ತನ್ರಿ. ಒಂದು ಬೌಲ್ ಆಗೋಷ್ಟು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಸೌತೆಕಾಯಿನ ಸೇರಿಸ್ಕೋತಾ ಇದ್ದೀನಿ. ಹಾಗೆ ಒಂದು ಬೌಲ್ ಆಗೋಷ್ಟು ಕ್ಯಾರೆಟ್ ತುರಿನ ತುರ್ಕೊಂಡು ಇಟ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ಹಾಗೆ ಒಂದು ಮೀಡಿಯಮ್ ಗಾತ್ರದ ಈರುಳ್ಳಿ ಕೂಡ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 10 ನಿಮಿಷ ನೀರಲ್ಲಿ ಹೆಸರು ಬೇಳೆನ ನೆನೆ ಹಾಕ್ಕೊಂಡಿದ್ದಾರೆ ಫ್ರೆಂಡ್ಸ. ಈ ರೀತಿ ಹೆಸರು ಬೇಳೆ ನೆನೆದಿರಬೇಕು. ಹೆಸರು ಬೇಳೆ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಶೇಂಗಾ ಬೀಜನ ಹುರಿದಿಟ್ಕೊಂಡಿರುವಂಥ ಶೇಂಗಾ ಬೀಜನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿನ ಸೇರಿಸ್ಕೊತಾ ಇದ್ದೀನಿ. ಕೊತ್ತಂಬರಿ ನಿಮ್ಗೆ ಎಷ್ಟು ಬೇಕು. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ ಕೂಡ ಸೇರಿಸ್ಕೊತಾ ಇದ್ದೀನಿ. ಜೀರಿಗೆ ಪೌಡ್ರ್ ಕೂಡ ಸೇರಿಸ್ಕೋಬೋದು, ಇಲ್ಲಾಂದ್ರೆ ನಾ ಜೀರಿಗೆ ಕೂಡ ರುಚಿಗೆ ನೋಡಿಕೊಂಡು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಈಗ ಸಣ್ಣಗೆ ಪೌಡ್ರ್ ಮಾಡಿಟ್ಕೊಂಡಿರುವಂಥ ಶೇಂಗಾ ಪೌಡ್ರನ್ನ ಸೇರಿಸ್ಕೊತಾ ಇದ್ದೀನಿ. ನೋಡಿಕೊಂಡು ಹಾಕೋಬೋದು. ಕೊಸಂಬರಿ ಬೇಕಾಗಿರೋದೇ ಮೇನು ಗಟ್ಟಿ ಮೊಸರು. ಇದನ್ನು ನಾವೀಗ ಮಿಕ್ಸ್ ಮಾಡ್ಕೋಬೇಕ್ರಿ. ಪಲಾವ್ ಕೂಡ ರೆಡಿ ಆಯ್ತು ಫ್ರೆಂಡ್ಸ್. ಹಾಗೆ ರಾಯ್ತ ಕೂಡ ರೆಡಿ ಆಯಿತು. ರಾಯ್ತ ಅಂದರೆ ನಮ್ಮ ಉತ್ತರ ಕರ್ನಾಟಕದ ಸೈಡು ಮಾಡುವಂಥ ಸೌತೆಕಾಯಿ ಕೊಸಂಬರಿ ಕೂಡ ಮಾಡ್ಕೊಂಡಾರೆ. ಅದರೊಳಗೆ ಕ್ಯಾರೆಟ್ ತುರಿ ಮತ್ತು ಸೌತೆಕಾಯಿ ಹೆಸರು ಬೇಳೆನ ಹಾಕಿ ಮಾಡ್ಕೊಂಡಿರುವಂಥ ಕೊಸಂಬರಿ ಫ್ರೆಂಡ್ಸ. ಹೆಸರು ಬೇಳೆಯಲ್ಲಿರುವ ಪ್ರೋಟೀನು ಹಾಗೆ ಸೌತೆಕಾಯಲ್ಲಿರುವ ನೀರಿನಂಶ, ಈರುಳ್ಳಿಯಲ್ಲಿರುವ ನೀರಿನಂಶ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಕ್ಯಾರೆಟ್ ಕಣ್ಣಿನ ದೃಷ್ಟಿಗಂತೂ ತುಂಬಾ ಒಳ್ಳೆಯದು. ಈ ರೀತಿ ಹೆಲ್ದಿಯಾಗಿರುವ ಫುಡ್ನ ಡೈಲಿ ಒನ್ ಟೈಮ್ ಆದರೂ ನಮ್ಮ ಊಟದಲ್ಲಿ ನಾವು ತಿಂತಾಯಿದ್ರೆ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ನಾನು ಕೂಡ ಇವತ್ತು ಈ ಪರೋಟಕ್ಕಂತೇಳಿ ಉಳ್ಳೆಗಳನ್ನು ಮಾಡಿ ಇಟ್ಕೋತಾ ಇದ್ದೀನಿ. ನಮ್ಮ ಬೇಕಾದ ಸೈಜಿಗೆ ನಾನು ಇಷ್ಟು ಉಳ್ಳೆಗಳನ್ನು ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಯಾವುದೇ ರೀತಿ ಫುಡ್ ಕಲರ್ ಆಡಿಲ್ಲ, ಎಷ್ಟು ಗ್ರೀನಾಗಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಈ ಪರೋಟ ಒಳಗೆ ರಾಯ್ತಕ್ಕಿಂತ ಮೊಸರು, ಶೇಂಗಾ ಚಟ್ನಿ ಕೂಡ ನಮ್ಮ ಉತ್ತರ ಕರ್ನಾಟಕದ ಸೈಡು ಶೇಂಗಾ ಹಿಂಡಿ ಅಂತೀವಿ ಫ್ರೆಂಡ್ಸ್. ಶೇಂಗಾ ಹಿಂಡಿ ಮತ್ತು ಮೊಸರು ಅಂತೂ ಇನ್ನೂ ಮಸ್ತ್ ಇರುತ್ತೆ ಕಾಂಬಿನೇಷನ್. ನಾನು ಮಾಡ್ಕೊಂಡಿರೋದು ಇವತ್ತು ಸೌತೆಕಾಯಿ ಕೊಸಂಬರಿ ಮತ್ತು ಶೇಂಗಾದ ಹಿಂಡಿ ಮೊಸರು ಎರಡೂ ಕೂಡ ಊಟದೊಳಗೆ ಬಡಿಸ್ಕೋಬೋದು ನೋಡಿರಿ ಫ್ರೆಂಡ್ಸ. ನಾನು ಈ ರೀತಿ ನಾರ್ಮಲ್ ಚಪಾತಿ ಯಾವ ರೀತಿ ಮಾಡ್ತಾಯಿದ್ದೀನೋ ಅದೇ ರೀತಿ ಸ್ವಲ್ಪ ಎಣ್ಣೆನ ಹಚ್ಕೊಂಡು ತೀಡ್ಕೋತಾ ಇದ್ದೀನಿ. ಬೇಕಾದ ಸೇಪಿ ಕೂಡ ನೀವು ಮಾಡ್ಕೋಬೋದು. ಈ ರೀತಿ ಏನಾದಲ್ರಿ ತ್ರಿಕೋನ ಆಕಾರದಲ್ಲಿ ಕೂಡ ಪರೋಟ ಮಾಡ್ಕೋಬೋದು. ಬೇಕಿದ್ದರೆ ನೀವು ಸ್ವಲ್ಪ ಎಳ್ಳು ಕೂಡ ಹಚ್ಕೋಬೋದು. ಮೇಲ್ಗಡೆ ಎಳ್ಳು ಹಚ್ಕೊಂಡು ಚಪಾತಿನೇ ಲಟ್ಟಿಸಿದ್ರೆ ಇನ್ನೂ ಕೂಡ ಟೇಸ್ಟ್ ಆಗ್ತಾವೆ. ತಿನ್ನುವಾಗ ಆ ಬಾಯಲ್ಲಿ ಬರುವಂಥ ಎಳ್ಳಿನ ಸ್ಮೆಲ್ ಆಗಿರ್ಬೋದು, ಎಳ್ಳಾಗಿರ್ಬೋದು, ತುಂಬಾ ಟೇಸ್ಟ್ ಕೊಡ್ತದ್ರಿ ಫ್ರೆಂಡ್ಸ. ನಾನಿವತ್ತು ಈ ರೀತಿ ಪರೋಟನ ಮಾಡ್ಕೋತಾ ಇದ್ದೀನಿ. ನೀವು ಕೂಡ ಇದೇ ರೀತಿ ಸೇಮ್ ಪ್ರೊಸೀಜರಲ್ಲಿ ನಾ ಮಾಡುವ ರೀತಿಯೇ ಮಾಡ್ತಿದ್ರೆ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಇಲ್ಲಾಂದರೆ ಬೇರೆ ರೀತಿ ಮಾಡ್ತಿದ್ರು ಕೂಡ ಅದನ್ನು ತಿಳಿಸ್ರಿ. ನಾನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಇನ್ನೊಂದು ರೀತಿ ಕೂಡ ಪರೋಟನ ಮಾಡ್ಕೋತೀನಿ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆನ ಸವರ್ಕೊಂಡು ಈಗ ಹಂಚು ಕೂಡ ಕಾದಿದೆ, ಹಂಚಿಗೆ ಹಾಕ್ಕೋತಾ ಇದ್ದೀನಿ. ಚಪಾತಿನ ಯಾವ ರೀತಿ ನಾವು ಎರಡು ಸೈಡು ಚೆನ್ನಾಗಿ ಬೇಯಿಸ್ತೀವೋ ಅದೇ ರೀತಿ ಪರೋಟ ಕೂಡ ಬೇಯಿಸ್ಕೊತಾ ಇರಬೇಕು. ಅಷ್ಟರಲ್ಲಿ ಚೆನ್ನು ಕೂಡ ನನ್ಗೆ ವಿಡಿಯೋ ಮಾಡೋದು ಬಿಟ್ಟು ನೀನೇ ಅಡುಗೆ ಮಾಡ್ಲಾತಿ ಮಾಮಿ ಅಂತ ಅವನು ತುಂಬಾ ಸ್ಟ್ರಾಂಗ್ ಆಗಿಬಿಟ್ಟಿದ್ದಾರೆ ಫ್ರೆಂಡ್ಸ. ಯಾಕಂದ್ರೆ ಅವನು ಇನ್ನೂ ಫೋಟೋ ತೆಗಿ ವಿಡಿಯೋ ಮಾಡೋ ಅಲ್ಲತ್ತಿದ್ದಾರೆ, ನನ್ನ ಅಡುಗೆ ಕೆಲಸ ಇದೆ, ಊಟ ಟೈಮ್ ಆಗುತ್ತಾ, ಆಮೇಲೆ ನೆಕ್ಸ್ಟ್ ತೆಗಿತೀನಿ ಅಂತ ಅವನಿಗೆ ಒಂದು ಸ್ವಲ್ಪ ಸಮಾಧಾನ ಮಾಡಿ ನಾನು ಅಡುಗೆ ಕೆಲಸನ ಮಾಡ್ಕೋತಾ ಇದ್ದೆ ಫ್ರೆಂಡ್ಸ. ನೋಡಿರಿ, ಇಷ್ಟು ಪರೋಟ ಕೂಡ ಮಾಡ್ಕೊಂಡಾಯಿತು. ಯಾವ ರೀತಿ ಕಾಣಿಸ್ತಾ ಇದೆ ಅಂತ ತುಂಬಾ ಹೆಲ್ದಿಯಾಗಿರೋ ಟೇಸ್ಟಿಯಾಗಿರುವಂಥ ಪರೋಟ ಕೂಡ ರೆಡಿ ಆಯಿತು. ತುಂಬಾ ಸಾಫ್ಟ್ ಬಂದಿದ್ದರು ಫ್ರೆಂಡ್ಸ. ನೋಡಿರಿ, ಈ ರೀತಿ 4 ಪದರಿನ ಪರೋಟ ರೆಡಿಯಾದು. ಮಧ್ಯಾಹ್ನ ಊಟಕ್ಕಂತೇಳಿ ಕೊಸಂಬರಿ ಹಾಗೆ ಸ್ವಲ್ಪ ನಿಂಬೆ ಹಣ್ಣಿನ ಖಾರ ರೀ. ನಿಂಬೆ ಹಣ್ಣಿನ ಖಾರ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ರಜ್ಕ ಅಂತೇಳಿ ಈ ರೆಸಿಪಿ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ. ತುಂಬಾ ಟೇಸ್ಟ್ ಆಗುತ್ತೆ ಈ ರೀತಿ ಪರೋಟ ಆಗಿರ್ಬೋದು, ಬಿಸಿ ಚಪಾತಿ ಆಗಿರ್ಬೋದು, ಬಿಸಿ ರೊಟ್ಟಿಯಲ್ಲಿ ತುಂಬಾ ಮಸ್ತ್ ಇರುತ್ತೆ ಕಾಂಬಿನೇಷನ್. ಮಧ್ಯಾಹ್ನ ಊಟಕ್ಕೆ ಈ ರೀತಿ ಅಡುಗೆ ರೆಡಿ ಆಯ್ತು ನೋಡಿರಿ. ಮಧ್ಯಾಹ್ನ ಊಟದೆಲ್ಲ ಮುಗಿಸ್ಕೊಂಡು ಇದೊಂದು ಶೂ ರ್ಯಾಕ್ನ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಹೊಸದಿದು ಅಮೆಜಾನಿಂದ ಆರ್ಡರ್ ಮಾಡಿಕೊಂಡು ತರಿಸಿದ್ದು. ತರಿಸಿ ಕೂಡ ಒಂದು ವಾರಗಳನ್ನೇ ಆಗ್ತಾ ಬಂತು. ಮೊದಲೇ ಹೇಳ್ದಾಗೆ ಒಂದು ಸ್ವಲ್ಪ ನಾನು ಹಾಸ್ಪಿಟಲ್ದೊಳಗೆ ಬ್ಯುಸಿ ಇದ್ದೆ ರೀ ಫ್ರೆಂಡ್ಸ್. ಹಾಸ್ಪಿಟಲ್ದೊಳಗೆ ಕೂಡ ಎದ್ರ ಸಲುವಾಗಿ ಇದ್ದೀನಿ ಅನ್ನೋದನ್ನು ಕೂಡ ಶೇರ್ ಮಾಡ್ಕೋತೀನಿ, ಸ್ಕಿಪ್ ಮಾಡಬೇಡ್ರಿ. 5 ಬಾಕ್ಸಿಂದ ಶೂ ರ್ಯಾಕ್ ಅದ ರೀ ಫ್ರೆಂಡ್ಸ. ತುಂಬಾ ಕ್ವಾಲಿಟಿ ಮಸ್ತ್ ಅದ. ಕ್ವಾಲಿಟಿ ಮಾತ್ರ A1 ಅನ್ಬೋದು. ತುಂಬಾ ಇಷ್ಟ ಆಯಿತು. ಕಲರ್ ಕೂಡ ಅಷ್ಟೇ ಮಸ್ತ್ ಕಾಂಬಿನೇಷನ್ ಆಗಿ ಬಂದಿತ್ತು. ಬ್ಲ್ಯಾಕ್ ಮತ್ತು ವೈಟು ಡಿಸೈನ್ ಕೂಡ ತುಂಬಾ ಸೂಪರ್ ಆಗಿತ್ತು. ಇದು ನಿಮಗೂ ಕೂಡ ಇಷ್ಟ ಆದರೆ ಇದರ ಲಿಂಕ್ ಬೇಕಿದ್ದರೆ ಅಥವಾ ಇದರ ಪ್ರೈಸ್ ಬೇಕಿದ್ದರೆ ಕಮೆಂಟ್ ಮುಖಾಂತರ ತಿಳಿಸಿದ್ರೆ ಫ್ರೆಂಡ್ಸ, ನಾನು ಕೂಡ ಇದನ್ನು ಲಿಂಕು ಅಥವಾ ಪ್ರೈಸ್ನ ನೆಕ್ಸ್ಟ್ ವಿಡಿಯೋದೊಳಗೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಈ ರೀತಿಯಾದ ಶೂ ರ್ಯಾಕು ನಮ್ಮ ಫರ್ನಿಚರ್ಗೆ ಅಂದರೆ TV ಯೂನಿಟ್ಗೂ ಇದಕ್ಕೂ ಕಲರ್ ಕಾಂಬಿನೇಷನ್ ಮಸ್ತಾಗಿ ಕಲ್ತಿದೆ ನೋಡಿ ಫ್ರೆಂಡ್ಸ. ಇದು ಒಳಗೆ ಹಾಲಿನಲ್ಲಿನೇ ಮೇನ್ ಡೋರ್ ಹತ್ರನೇ ಇಟ್ಕೊಂಡಿರುವಂಥ ಇದು ಶೂ ರ್ಯಾಕ್ ಅದ. ನಾನು ಮಧ್ಯಾಹ್ನ ಇಷ್ಟು ಶೂಗಳು ಕೂಡ ಕ್ಲೀನ್ ಮಾಡಿಕೊಂಡು ಆರ್ಗನೈಸ್ನ ಮಾಡ್ಕೋತಾ ಇದ್ದೆ ರೀ ಫ್ರೆಂಡ್ಸ. ಹಾಸ್ಪಿಟಲ್ದೊಳಗೆ ಯಾವ ಕಾರಣಕ್ಕೋಸ್ಕರ ಇದೆ ಅಂದ್ರೆ, ಗಂಡು ಮಕ್ಕಳಿಗೆ ನಾರ್ಮಲಾಗಿ ಕಾಣಿಸ್ಕೊಳ್ಳುವಂಥ ಒಂದು ಚೇರ್ ಆಪ್ರೇಷನ್ ಆಗಿರ್ಬೋದು ಅಥವಾ ಹರ್ನಿಯಾ ಆಪ್ರೇಷನ್ ಆಗಿರ್ಬೋದು, ಇವೆರಡೂ ಕೂಡ ಗಂಡು ಮಕ್ಕಳಲ್ಲಿ ಸಾಮಾನ್ಯವಾಗಿ ಎಲ್ಲರಿಗೆ ಕಾಣಿಸ್ಕೊಳ್ತಿರ್ತವೆ. ಆದ್ರೆ ಅದರಲ್ಲಿ ಒಂದು ಹರ್ನಿಯಾ ಆಪ್ರೇಷನ್ ಅಂತೇಳಿ ನಮ್ಮ ಮನೆಯವರಿಗೆ, ಅಂದ್ರೆ ನಮ್ಮ ಯಜಮಾನ್ರಿಗೆ ಹರ್ನಿಯಾ ಆಪ್ರೇಷನ್ ಆಗಿತ್ತು ರೀ ಫ್ರೆಂಡ್ಸ್. ಅದ್ರ ಸಲುವಾಗಿ 10 ದಿನಗಳ ಕಾಲ ನಾನು ಅವ್ರ ಜೊತೆ ಹಾಸ್ಪಿಟ್ಲಲ್ಲಿರೋ ಕಾರಣ ನನ್ನ ಡೈಲಿ ಅಪ್ಡೇಟ್ ಆಗಿರ್ಬೋದು, ವಿಡಿಯೋ ಆಗಿರ್ಬೋದು, ರೆಸಿಪಿ ಆಗಿರ್ಬೋದು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಯಾಕಂದರೆ ಇದೇ ಒಂದು ಕಾರಣಕ್ಕೋಸ್ಕರನೇ, ಮತ್ತಿನ್ಯಾವುದೇ ರೀತಿ ಮತ್ತೊಂದು ರೀಸನ್ ಇಲ್ಲ. ಯಾಕಂದರೆ ಹಾಸ್ಪಿಟಲ್ದೊಳಗಿದ್ದು ಮನೆಗೆ ಹೋಗಿ ಬಂದು ಕೂಡ ಆ ಟೈಮ್ದೊಳಗೆ ಆ ಟೆನ್ಷನ್ದೊಳಗೆ ನನ್ಗೆ ಯಾವುದೇ ರೀತಿ ವಿಡಿಯೋ ಕ್ಲಿಪ್ನ ತೊಗೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗಿಲ್ಲ ಫ್ರೆಂಡ್ಸ. ಇದೇ ರೀತಿ ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾಕಾಲ ನನ್ನ ಮೇಲೆ ಇರಲಿ. ನಾನು ಯಾವಾಗಲೂ ನಿಮ್ಮ ಪ್ರೀತಿಗೆ ಸದಾ ಚಿರಋಣಿಯಾಗಿರ್ತೀನಿ ರೀ ಫ್ರೆಂಡ್ಸ್. ಇಷ್ಟೇ ನನ್ನ ಹಾಸ್ಪಿಟ್ಲ್ ಜರ್ನಿ ಆಗಿತ್ತು. ಹಾಸ್ಪಿಟಲ್ದೊಳಗೆ ಕೂಡ ಸಾಕಷ್ಟು 10 ದಿನಗಳ ಕಾಲ ಇದ್ದೀರಿ, ಆದರೂ ಕೂಡ ಅಲ್ಲಿ ವಿಡಿಯೋ ಕ್ಲಿಪ್ ಕೂಡ ನನಗೆ ಏನೋ ಸರಿ ಅನಿಸಲಿಲ್ಲ. ಪ್ರತಿಯೊಂದನ್ನು ಕೂಡ ವಿಡಿಯೋ ಮಾಡಿ ಹಾಕೋದು ಬೇಡ, ಆದರೆ ನೀವು ಕೇಳ್ತಾ ಇರೋ ಪ್ರಶ್ನೆಗೆ ನನ್ನ ಉತ್ತರ ಕೊಡಬೇಕು ಅನ್ನೋ ಉದ್ದೇಶಕ್ಕಾಗಿ. ಇನ್ನು ಯಾವುದೇ ರೀತಿ ಬೇರೆ ಡಿಸೀಸ್ ಏನಲ್ಲ, ಸಾಮಾನ್ಯವಾಗಿ ನಾರ್ಮಲಾಗಿ ಎಲ್ಲ ಗಂಡು ಮಕ್ಕಳಲ್ಲಿ ಕಾಣಿಸ್ಕೊಳ್ಳುವಂಥ ಒಂದು ಹರ್ನಿಯಾ ಆಪ್ರೇಷನ್ ಕೂಡ ಆಗಿತ್ತು ರೀ ನಮ್ಮ ಮನೆಯವರಿಗೆ. ಅದ್ರ ಸಲುವಾಗಿ ನಾನು ಎಷ್ಟೋ ದಿನಗಳ ಕಾಲ ವಿಡಿಯೋನ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ ಫ್ರೆಂಡ್ಸ. ಫೈನಲಾಗಿ ಈ ರೀತಿ ಎಲ್ಲ ಶೂ ರ್ಯಾಕ್ನ ಆರ್ಗನೈಸ್ನ ಮಾಡ್ಕೊಂಡಾಯಿತು ಫ್ರೆಂಡ್ಸ. ಈ ರೀತಿ ನಿಮಗೂ ಕೂಡ ಈ ಶೂ ರ್ಯಾಕ್ ಇಷ್ಟ ಆದರೆ ಕಮೆಂಟ್ ಮುಖಾಂತರ ತಿಳಿಸಿ, ಶೇರ್ ಮಾಡ್ಕೋತೀನಿ ಲಿಂಕ್ ಅಥವಾ ಪ್ರೈಸ್ ಕೂಡ. ನೋಡಿರಿ, ಈ ರೀತಿ ಮೇನ್ ಡೋರ್ ಸಮೀಪದಲ್ಲಿನೇ ಒಳಗಡೆ ಹಾಲಿನಲ್ಲಿನೇ ಇಟ್ಕೊಂಡಿರೋದು. ತುಂಬಾ ಕಲರ್ ಮಾತ್ರ ಭಾರಿ ಮಸ್ತ್ ಅದ್ರ ಫ್ರೆಂಡ್ಸ, ತುಂಬಾ ಇಷ್ಟ ಆಯಿತು. ಈ ರೀತಿ ಏನೋ ಒಂಥರ ಟೇಬಲ್ ಥರ ಕಾಣಿಸ್ತಾ ಇತ್ತು. ಅದ್ರ ಮೇಲೆ ನಮ್ಗೆ ಬೇಕಿದ್ರೆ ಇಷ್ಟೇ ಸರಿ ಅನಿಸಿಲ್ಲ ಅಂದ್ರೂ ಕೂಡ ಒಂದು ಹೂವಿನ ಪಾಟ್ ಗಿಟ್ ಇಟ್ಕೊಂಡ್ರು ಕೂಡ ಇನ್ನೂ ಮಸ್ತ್ ಲುಕ್ ಕೊಡುತ್ತೆ. ಈ ರೀತಿ ಕಾಣಿಸ್ತಾ ಇದೆ. ಅಷ್ಟರಲ್ಲಿ ಟೈಮ್ 6 ಗಂಟೆ ಆಗ್ತಾ ಬತ್ರಿ ಫ್ರೆಂಡ್ಸ್. 6 ಗಂಟೆ ಆದ ಕೂಡಲೇ ನಮಗೆ ಬೇಕಾಗಿರೋದೇ ಎನರ್ಜಿ ಡ್ರಿಂಕ್ ಅನ್ಬೋದ್ರಿ. ಆದರೆ ಎನರ್ಜಿ ಡ್ರಿಂಕ್ ಎಲ್ಲ ಅಷ್ಟೇ ಸ್ಲೋ ಪಾಯ್ಸನ್ ಅದ. ಆದರೂ ಕೂಡ ಅದನ್ನು ಅವಾಯ್ಡ್ ಮಾಡಬೇಕಂದ್ರೂ ಕೂಡ ಅವಾಯ್ಡ್ ಮಾಡೋಕೆ ಆಗ್ತಾಯಿಲ್ಲ. ನೀವು ಖಂಡಿತವಾಗ್ಲೂ ನಿಮ್ಗೆ ಅವಾಯ್ಡ್ ಮಾಡ್ಲಿಕ್ಕೆ ಸಾಧ್ಯ ಆದರೆ ನಿಮಗೂ ಕೂಡ ಈ ರೀತಿ ಚಹಾ ಕುಡಿಯುವ ಹವ್ಯಾಸ ಜಾಸ್ತಿ ಇದ್ದರೆ ಆದಷ್ಟು ಕಮ್ಮಿ ಮಾಡಿರಿ. ನಾನು ಕೂಡ ಕಮ್ಮಿ ಮಾಡೋ ಪ್ರಯತ್ನದಲ್ಲಿ ಅದೀನಿ ರೀ ಫ್ರೆಂಡ್ಸ್. ಯಾಕಂದ್ರೆ ಅಷ್ಟೇ ಸ್ಲೋ ಪಾಯ್ಸನ್ ಇದು. ಚಾಪತ್ತಿ ನಮ್ಮ ಆರೋಗ್ಯಕ್ಕೆ ತುಂಬಾ ಹಾನಿಕರ. ಆದರೂ ಕೂಡ ಜಾಸ್ತಿನೇ ದಿನ ಡೈಲಿ ಅಂದರೆ 2ರಿಂದ 3 ಟೈಮ ಇದನ್ನು ಚಹಾನ ಕುಡಿತಾ ಇರ್ತೀವಿ.
ನಿನ್ನೆ ತಾನೇ ಹಾಸ್ಪಿಟ್ಲಿಂದ ಬಂದೇವ್ರಿ ಫ್ರೆಂಡ್ಸ್. ಅದ್ರ ಸಲುವಾಗಿ ಸ್ವಲ್ಪ ಜಾಸ್ತಿನೇ ಬಟ್ಟೆ ಆಗಿರ್ಬೋದು, ಹಾಸಿಗೆ ಆಗಿರ್ಬೋದು, 8ರಿಂದ 10 ದಿನಗಳ ಕಾಲ ಹಾಸ್ಪಿಟ್ಲಲ್ಲಿ ಇರೋ ಕಾರಣ ಬಟ್ಟೆ ಮತ್ತು ಹಾಸಿಗೆ ಎಲ್ಲ ಕ್ಲೀನ್ ಮಾಡಿ ಬಟ್ಟೆನ ಫೋಲ್ಡ್ ಮಾಡಿ ಇಟ್ಕೋತಾ ಇದ್ದಾರೆ ಫ್ರೆಂಡ್ಸ್. ಇದು hernia operation, normal disease, normal surgery ಆಗಿದೆ. ಅವರು ಕೂಡ ನಮ್ಮ ಮನೆಯವ್ರು ಕೂಡ ಹೆಲ್ದಿ ಆಗಿದ್ದಾರೆ, ಆರಾಮಾಗಿದ್ದಾರೆ ಈಗ. ಈಗ ನೋಡ್ರಿ, ಸಂಜೆ ಟೈಮಲ್ಲಿ ನಮ್ಮ ಮೈದನಿಗೆ ಮತ್ತೆ ಶಿವಾಜಿ ಮಹಾರಾಜರ ವೇಷಭೂಷಣ ಮತ್ತು ಹಾಕ್ಲಾತನ್ರಿ ನಮ್ಮ ಮೈದ. ಯಾಕಂದ್ರೆ ಅವ್ನು ಸ್ಕೂಲಿಂದ ಬರೋ ಟೈಮ್ದಾಗ ನಮ್ಗೆ ವಿಡಿಯೋ ಮಾಡ್ಲಿಕ್ಕಾಗಲಿ ಅಥವಾ ಫೋಟೋ ತೆಗಿಲಿಕ್ಕಾಗಲಿ ಟೈಮ್ ಇರಲಿಲ್ಲ ರೀ ಫ್ರೆಂಡ್ಸ್. ಅದ್ರ ಸಲುವಾಗಿ ನಮ್ಮ ಮೈದನ್ಗೆ ಈ ಟೈಮ್ದೊಳಗೆ ಸ್ವಲ್ಪ ಟೈಮ್ ಸಿಕ್ಕಿತ್ತು ಅಂದರೆ ಅವ್ನ ಕೆಲಸ ಕೂಡ ಸ್ಟಾರ್ಟ್ ಇದೆ ರೀ ಫ್ರೆಂಡ್ಸ. ಕಾಣಿಸ್ತಾ ಇದೆ ನಿಮ್ಗೆ. ಅವ್ನ ಲ್ಯಾಪ್ಟಾಪ್ ಕೂಡ ಓಪನ್ ಮಾಡಿ ಇಟ್ಟಿದ್ದಾನೆ. ಆದರೂ ಕೂಡ ಸ್ವಲ್ಪ ಟೈಮ್ನ ತೊಗೊಂಡು ನಮ್ಮ ಚಿನ್ನುಗೆ ಮತ್ತೆ ರೀ ಫೋಟೋ ಶೂಟ್ನ ಮಾಡೋದ್ರಾಯ್ತು, ಮಕ್ಕಳಿಗೆ ಒಂದು ಮೆಮ್ರಿಗೋಸ್ಕರ ಇರಲಿ ಅಂಥೇಳಿ, ಅವ್ರ ಮಕ್ಕಳು ನೆನಪಿಗೋಸ್ಕರ ಇರ್ತಾವ ಅಂಥೇಳಿ ಅವನು ಕೂಡ ಮತ್ತೆ ಅವನಿಗೆ ಹೊಳ್ಳಿ ವೇಷಭೂಷಣ ಎಲ್ಲ ಅವ್ನ ಬಟ್ಟೆಗೆ ಆಗಿರ್ಬೋದು ಎಲ್ಲ ಕಾಸ್ಟ್ಯೂಮ್ಸ್ನ ಹಾಕಿ ರೀ ಫೋಟೋ ಶೂಟ್ ಮಾಡ್ಬೇಕಂಥೇಳಿ ರೆಡಿ ಮಾಡ್ತಾ ಇದ್ದಾನೆ ರೀ ಫ್ರೆಂಡ್ಸ್. ಅಂದರೆ ಅಕ್ಕನ ಮಗ ನಮ್ಮ ಮನೆಯವರಿಗೆ ತಂಗಿ ಮಗ, ತಂಗಿ ಮಗ ನಮ್ಮ ಮೈದನಿಗೆ ಅಕ್ಕನ ಮಗ. ಅಂದರೆ ನಮ್ಮ ಮನೆಯವ್ರು ಫಸ್ಟು, ಆಮೇಲೆ ಸೆಕೆಂಡ್ ನಮ್ಮ ನಾದಿನಿ, ತರ್ಡು ನಮ್ಮ ಮೈದ್ನ. ಈ ರೀತಿ ಆದರೆ ನಮ್ಮ ಫ್ಯಾಮ್ಲಿ ಎಲ್ಲ ಹಿಂದಿನ ವಿಡಿಯೋ ನೋಡ್ಕೊತ ಬಂದರೆ ನಮ್ಮ ಫ್ಯಾಮ್ಲಿ ಒಳಗಿಂದ ಖಂಡಿತವಾಗ್ಲೂ ನಿಮ್ಗೆ ಗೊತ್ತಾಗಿರುತ್ತೆ. ಈಗ ನೋಡ್ರಿ, ನಮ್ಮ ಚಿನ್ನು ಫೈನಲ್ ಆಗಿ ಈ ರೀತಿ ಹೊಳ್ಳಿ ರಿಟರ್ನ್ ಶಿವಾಜಿ ಮಹಾರಾಜ ವೇಷ ರೆಡಿ ಆಯಿತು. ನಮ್ಮ ಮೈದ್ನು ಕೂಡ ಅಷ್ಟೇ ಖುಷಿಲಿಂದ ಅವನಿಗೆ ರೆಡಿ ಮಾಡಿ ಅವನನ್ನು ಯಾವ ರೀತಿ ರೆಡಿ ಮಾಡ್ತಾ ಇದ್ದಾನೆ, ಇದಕ್ಕೆ ನಿಮ್ಮ ಕಮೆಂಟ್ ಕೂಡ ಬರಬೇಕ್ರಿ ಫ್ರೆಂಡ್ಸ್. ಯಾಕಂದ್ರೆ ಮಾಮ ಬಗ್ಗೆ ಕೊಡ್ಲತ್ತಾರ.
ಚಂದಾಗಿ ತಗೋಬೇಕು, ಹಿಂಗೆ ತಗೋಬೇಕು, ಹಿಂಗೆ.
ಮುಲ್ಲೆ.
ಚೆನ್ನಾಗಿ ಚೆನ್ನಾಗಿ ಬಾ, ಫೋಟೋ ತೆಗಿಯೋ.
ಎತ್ತು ಎತ್ತು.
ತಡಿ ತಡಿ ತಡಿ.
ಎತ್ತು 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 ಎತ್ತು, ಈ ಕಡೆ ನೋಡ್ ಮತ್ತ. ಎತ್ತು. ಆ.
ಹಿಂಗೆ ಹಿಡಿ, ಹಿಂಗೆ ಬರೀ ಮ್ಯಾಕ್ ಹಿಡಿ. ಅದು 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 ಹಿಡಿ ಮ್ಯಾಲ, ಅದು ಆ ಕೈಗೆ ಹಿಡಿ.
ಏಯ್.
ಅದು ತಡಿ ಒಂದು ನಿಮಿಷ.
ಇವತ್ತಿನ ಲಾಗು ತುಂಬಾ ಯೂಸ್ ಆಗಿದೆ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ್. ಯಾಕಂದ್ರೆ ಒಂದು ಸಂಬಂಧ ಅನ್ನೋದು ಯಾವ ರೀತಿ ಗಟ್ಟಿಯಾಗಿರುತ್ತೆ, ಹಾಗೆ ಇವತ್ತಿನ ವಿಡಿಯೋದೊಳಗೆ ರೆಸಿಪಿಗಳು ಕೂಡ ಅಷ್ಟೇ ಸೂಪರ್ ಆಗಿದ್ದು, ಹಾಗೆ ಒಂದು ಸೂರ್ಯಾಕ್ ವಿಡಿಯೋ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದರೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋನ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು ಫ್ರೆಂಡ್ಸ್.